ಈ ವಾರ ನಾನು ನೋಡಿದ ಸಿನಿಮಾ Arasayyana Prema Prasanga. ಈ Arasayyana Prema Prasanga ಅನ್ನೋ ಶೀರ್ಷಿಕೆ ಕೇಳಿದ ತಕ್ಷಣ ಇದೊಂದು ಹಾಸ್ಯ ಪ್ರಧಾನ ಸಿನಿಮಾ ಅಂತಲೇ ಅನ್ಕೋಬೋದು. ಅನ್ಕೋಬೋದೇನು, ನಿಜಕ್ಕೂ ಇದೊಂದು ಹಾಸ್ಯ ಪ್ರಧಾನ ಸಿನಿಮಾ. ಆದರೆ ಹಾಸ್ಯದ ಜೊತೆ ಒಂದಷ್ಟು ಭಾವನಾತ್ಮಕ ಅಂಶಗಳು ಕೂಡ ಈ ಸಿನಿಮಾದಲ್ಲಿವೆ. ಹಾಗಾದರೆ ಸಿನಿಮಾ ಅರಸಯ್ಯನ ಪ್ರಸಂಗ ಅಂದಮೇಲೆ ದೊಡ್ಡ ದೊಡ್ಡ ಸ್ಟಾರ್ ಇದ್ದಾರಾ ಅನ್ನೋ ಕಲ್ಪನೆ ನಿಮಗೆ ಬರ್ಬೋದು. ಯಾವುದೇ ಸ್ಟಾರ್ ಇಲ್ಲ, ಯಾವುದೇ ಸ್ಟಾರ್ಡಮ್ ಇಲ್ಲ, ಯಾವುದೇ ಬಿಲ್ಡಪ್ಸ್ ಇಲ್ಲದಂಥ ಕತೆ, ಯಾವುದೇ ಬಿಲ್ಡಪ್ ಫೈಟ್ಗಳು ಕೂಡ ಇಲ್ಲದಂಥ ಒಂದು ನೀಟ್ ಮತ್ತು ಕ್ಯೂಟ್ ಆದಂಥ ಸಿನಿಮಾ Arasayyana Prema Prasanga. ಸಿನಿಮಾದ ಕತೆ ಬಗ್ಗೆ ಹೇಳೋದಾದರೆ ಇದು ವೆರಿ ಸಿಂಪಲ್ ಕತೆ. ಒಂದು ಹಳ್ಳಿ, ಹಳ್ಳಿಯಲ್ಲಿರ್ತಕ್ಕಂಥ ಒಂದಷ್ಟು ಪಾತ್ರಗಳನ್ನು ಹೆಣೆದು ಒಂದು ಅದ್ಭುತವಾದಂಥ ನಿರೂಪಣೆ ಮಾಡುವ ಮೂಲಕ ದೀಪು ಅವರು ಎಲ್ಲರ ನಗೆಗೆ ಕಾರಣ ಆಗುವಂಥ ಡೈರೆಕ್ಟರ್ ಅಂತಲೇ ಹೇಳ್ಬೋದು. ಸೊ ಈ ಸಿನಿಮಾದ ಕತೆ ಬಗ್ಗೆ ಹೇಳೋದಾದರೆ ಇಲ್ಲಿ ಇರ್ತಕ್ಕಂಥ ಒಬ್ಬ ಅರಸಯ್ಯ, ಒಬ್ಬ ಪೂಜಾರಿ ಮತ್ತು ಯಾರಾದರೂ ಸತ್ತರೆ ಅವರ ಮನೆಯಲ್ಲಿ ಇಡೀ ರಾತ್ರಿ ಭಜನೆ ನಡೆಸುವಂತಹ ಒಬ್ಬ ವ್ಯಕ್ತಿ. ಸೊ ಅವನಿಂದ ಒಂದಷ್ಟು ಇರ್ತಕ್ಕಂಥ ಗೆಳೆಯರ ಬಳಗ. ಪಕ್ಕ ಹಳ್ಳಿಯ ಕತೆ ಇದಾಗಿರೋದ್ರಿಂದ ದೇಸಿತನಕ್ಕೆ ಯಾವುದೇ ಕೊರತೆ ಇಲ್ಲದಂತೆ ಈ ಸಿನಿಮಾವನ್ನು ನಿರೂಪಣೆ ಮಾಡಲಾಗಿದೆ. ಸೊ ಒಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಒಬ್ಬ ಅರಸಯ್ಯ ಅಂದರೆ ಅರಸಯ್ಯ ಅವನೇ ಸುಂದರವಾಗಿಲ್ಲ, ಹಾಗಂತ ವಿಕಾರವಾಗೂ ಇಲ್ಲ. ಒಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಗುಣ ವಿಶೇಷಗಳು ಅವನಲ್ಲೂ ಕೂಡ ಇರ್ತವೆ. ಆದರೆ ಅವನಲ್ಲಿ ರೂಪ ಇಲ್ಲದೇ ಇರ್ಬೋದು, ಆದರೆ ಒಳ್ಳೆಯ ಗುಣ ಇದೆ. ಅಂತಹ ಗುಣ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅದೇ ಊರಿಗೆ ಬರ್ತಕ್ಕಂಥ ಒಬ್ಬ ಸರ್ಕಾರಿ ಅಂಚೆ ಕಚೇರಿಯ ಹೆಣ್ಣನ್ನು ನೋಡ್ತಾರೆ. ಆ ಹುಡುಗಿನ ನೋಡಿದ ತಕ್ಷಣ ಅವನೊಳಗೆ ಒಂದು ಸಣ್ಣ ಪ್ರೇಮಾಂಕುರ ಆಗುತ್ತೆ. ಅಲ್ಲಿಂದ ಸಿನಿಮಾ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಸಿನಿಮಾದ ತಿರುಳು. ಹಾಗಾದರೆ ಮೊದಲ ಅರ್ಧ ಸಿನಿಮಾ ನೀವು ನೋಡ್ತಾ ನೋಡ್ತಾ ಮೊದಲ ಅರ್ಧ ಮುಗಿಯೋದೇ ಗೊತ್ತಾಗಲ್ಲ. ಒಂದಷ್ಟು ಹಾಸ್ಯಮಯವಾಗಿ ಸಾಗುವಂಥ ಈ ಸಿನಿಮಾ ಸೆಕೆಂಡ್ ಹಾಫ್ಗೆ ಬರೋ ಅಷ್ಟೊತ್ತಿಗೆ ಸಾಕಷ್ಟು ಟ್ವಿಸ್ಟ್ಗಳನ್ನು ಕೊಡ್ತಾ ಹೋಗುತ್ತೆ. ಹಾಗಾದರೆ ಆ ಟ್ವಿಸ್ಟ್ಗಳು ಏನು ಅನ್ನೋ ಒಂದು ಕುತೂಹಲ ನಿಮ್ಗೇನಾದರೂ ಇದ್ದರೆ ಒಂದು ಸರಿ ಈ ಸಿನಿಮಾನ ನೋಡೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಇನ್ನು ದ್ವಿತೀಯಾರ್ಧ ಸಿನಿಮಾದಲ್ಲಿ ಸಾಕಷ್ಟು ತಿರುವುಗಳಿವೆ. ಅಂದರೆ ಇಲ್ಲಿ ಹಾಸ್ಯದ ಜೊತೆಗೆ ಒಂದಷ್ಟು ವಿಶೇಷವಾಗಿ ಮೆಸೇಜ್ ಕೂಡ ಹೇಳಲಾಗಿದೆ. ಆ ಮೆಸೇಜ್ ಜೊತೆಗೆ ಒಂದಷ್ಟು ಸಿನಿಮಾದ ತೂಕವನ್ನು ಹೆಚ್ಚಿಸುವಂಥ ಅಂಶಗಳು ಕೂಡ ಇಲ್ಲಿವೆ. ಭಾವನಾತ್ಮಕವಾಗಿ, ಮುಖ್ಯವಾಗಿ ಭಾವನಾತ್ಮಕ ಈ ಸಿನಿಮಾ ಎಲ್ಲರನ್ನೂ ಸೆಳೆಯುವಂಥ ಅಂಶಗಳನ್ನೇ ಇಲ್ಲಿ ಹೇಳ್ತಾ ಹೋಗಿದ್ದಾರೆ ನಿರ್ದೇಶಕರು. ಸೊ ಇದೊಂದು ಹಳ್ಳಿಯಲ್ಲಿ ನಡೆಯೋ ಕತೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ಥರದ ಮೇಕಿಂಗ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕ್ಕೂ ಹೋಗಬೇಡಿ. ಯಾಕಂತಂದರೆ ಇತ್ತೀಚೆಗೆ ಬರುವಂಥ ವಡಿ ಬಡಿ ಮಚ್ಚು ಲಾಂಗು ಇರ್ತಕ್ಕಂಥ ಸಿನಿಮಾಗಳನ್ನ ನೋಡಿದ್ದೀರಾ, ಆಮೇಲೆ ಮಬ್ಬು ಕತ್ತಲು ಇರ್ತಕ್ಕಂಥ ಮೇಕಿಂಗ್ ಬಗ್ಗೆನೇ ನೀವು ನೋಡಿರ್ತೀರ. ಆದರೆ ಈ ಸಿನಿಮಾ ಅದರ ಆಚೆಗೆ ಇರುವಂಥದ್ದು. ಅಂದರೆ ಸಿನಿಮಾ ಅಂದರೆ ಒಂದು ಗ್ರಾಮರು ಮತ್ತು ಗ್ಲಾಮರು ಅನ್ನೋ ಫಿಕ್ಸ್ ಆಗಿಬಿಟ್ಟಿದೆ. ಆದರೆ ಈ ಸಿನಿಮಾ ಅವೆರಡರ ಹೊರತಾಗಿ ಅದರ ಆಚೆಗೆ ಇರ್ತಕ್ಕಂಥ ಒಂದಷ್ಟು ಅಂಶಗಳನ್ನು ಇಟ್ಕೊಂಡು ಈ ಕಥೆನ ಹೆಣೆಯಲಾಗಿದೆ. ಅಂದರೆ ಇಲ್ಲಿ ಒಬ್ಬ ನಾರ್ಮಲ್ ಹಳ್ಳಿಯ ಹುಡುಗ ಒಬ್ಬ ಹುಡುಗಿನ ಲವ್ ಮಾಡೋ ಸನ್ನಿವೇಶಗಳು ತುಂಬ ಇನ್ನು ಮಜಬೂತವಾಗಿ ನಿರ್ದೇಶಕರು ಹೇಳ್ತಾ ಹೋಗ್ತಾರೆ. ಒಂದು ಒಂದು ಸೀನ್ ಇದೆ, ಆ ಸೀನಲ್ಲಿ ನಿಜಕ್ಕೂ ನಗು ಬರುವಂಥ ಅದ್ಭುತವಾದಂಥ ಸೀನನ್ನು ಎಣಿಸಿದ್ದಾರೆ. ಅದು ಇಲ್ಲೇ ಹೇಳಿದ್ರೆ ಆ ಕುತೂಹಲ ನಿಮಗೆ ಇರೋದಿಲ್ಲ. ಸೊ ಹಾಗಾಗಿ ಇಡೀ ಸಿನಿಮಾ ನಿಮಗೆ ನೋಡ್ತಾ ನೋಡ್ತಾ ನಗಿಸ್ತಾ ನಗಿಸ್ತಾ ಒಂದು ಭಾವ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಎಲ್ಲ ಅಂಶಗಳು ಈ ಸಿನಿಮಾದಲ್ಲಿ ಇವೆ ಅಂತಲೇ ಹೇಳ್ಬೋದು. ಇನ್ನು ನಿರ್ದೇಶಕರಿಗೆ ಸಾಕಷ್ಟು ಅನುಭವಗಳಾಗಿರಬಹುದು. ಬಹುಶಃ ಹಳ್ಳಿಯಲ್ಲಿ ನಾವು ತಾವು ನೋಡಿದಂಥ ಪಾತ್ರಗಳು, ಆ ಪರಿಸರ ಎಲ್ಲವನ್ನು ಒಗ್ಗೂಡಿಸಿ ಈ ಸಿನಿಮಾದಲ್ಲಿ ಆ ಅನುಭವಗಳನ್ನೇ ಇಲ್ಲಿ ರೂಪಕವಾಗಿ ಮಾಡಿದ್ದಾರೆ. ಹಾಗಾಗಿ ತೆರೆ ಮೇಲೆ ಅವೆಲ್ಲವನ್ನು ತಂದಿರುವುದರಿಂದಲೇ ಈ ಸಿನಿಮಾ ಒಂದಷ್ಟು ರುಚಿಸ್ತಾ ಹೋಗ್ತದೆ. ಸೊ ಎಲ್ಲ ಗುಣಗಳು ಈ ಸಿನಿಮಾದಲ್ಲಿವೆ. ಇನ್ನು ವಿಶೇಷವಾಗಿ ಸಿನಿಮಾದಲ್ಲಿ ಯಾರು ಹೇಗೆ ಮಾಡಿದ್ದಾರೆ ಅಂತ ಹೇಳೋದಾದರೆ ಮುಖ್ಯವಾಗಿ ಸಿನಿಮಾದ ಹೈಲೈಟ್ ಅಂತಂದರೆ Mahantesh Hiremath ಅವರು. Mahantesh Hiremath ಅವರು ಅರಸಯ್ಯನ ಪಾತ್ರಕ್ಕೆ ನಿಜಕ್ಕೂ ಅವರು ಜೀವ ತುಂಬಿದ್ದಾರೆ. ಒಬ್ಬ ಏನೋ ಅಮಾಯಕನೋ ಅಥವಾ ತುಂಬ ಮುಗ್ಧನೋ ಆ ಪಾತ್ರಧಾರಿಯಾಗಿ ಅವರು ಕಾಣಿಸ್ತಾ ಹೋಗ್ತಾರೆ. ಅವರು ಆ ಹುಡುಗಿನ ಪ್ರೀತಿಸುವಂಥ ರೀತಿ ನಿಜಕ್ಕೂ ಎಲ್ರಿಗೂ ಇಷ್ಟ ಆಗುತ್ತೆ. ಅಷ್ಟು ಅವರು ಎಲ್ಲರನ್ನೂ ನಗಿಸುವ ಮೂಲಕ ಒಂದಷ್ಟು ಭಾವುಕರನ್ನಾಗಿ ಮಾಡುವಂಥ ಎಲ್ಲ ಪ್ರಯತ್ನವನ್ನು ಕೂಡ ಅವ್ರು ಮಾಡಿದ್ದಾರೆ. ಸೊ ಅವ್ರನ್ನ ಇದುವರೆಗೂ ಪಕ್ಕ ಹಾಸ್ಯ ಪ್ರಧಾನ ಚಿತ್ರಗಳಲ್ಲೇ ನೀವು ನೋಡಿದಿರಿ. ಸೊ ಈ ಥರದ ಸಿನಿಮಾದಲ್ಲೂ ಕೂಡ ಅವರು ಒಂದಷ್ಟು ಮಾರ್ಕ್ಸ್ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು Rashmitha ಗೌಡ ಅವರು ಕೂಡ ಸಿನಿಮಾದಲ್ಲಿ ತಮ್ಮ ಪಾತ್ರಕ್ಕೆ ಯಾವುದೇ ಕೂಡ ಮೋಸ ಮಾಡಿಲ್ಲ. ಅವರು ಕೂಡ ಇಡೀ ಸಿನಿಮಾದ ಉದ್ದಕ್ಕೂ ಕೂಡ ನಿರ್ದೇಶಕರು ಹೆಣೆದಿರುವ ಪಾತ್ರಕ್ಕೆ ಏನು ಬೇಕೋ ಅದನ್ನು ಕೊಡುವಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಇನ್ನು ಉಳಿದಂತೆ ಸತೀಶ್ ಗೆಳೆಯನ ಪಾತ್ರದಲ್ಲಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸ್ತಾ ಹೋಗ್ತಾರೆ. ರಘು ರಾಮನಕೊಪ್ಪ ಅವರು ಕೂಡ ಇಡೀ ಸಿನಿಮಾದಲ್ಲಿ ಅವರು ಕಾಣಿಸ್ಕೊಂಡು ಹೋಗ್ತಾ ಹೋಗ್ತಾರೆ. ಉಳಿದಂತೆ ಬರುವಂಥ ಬಹುತೇಕ ಪಾತ್ರಗಳು ಕೂಡ ಅಲ್ಲಲ್ಲಿ ಬಂದರೂ ಕೂಡ ಗಮನ ಸೆಳೀತವೆ. ಇನ್ನು ಟೆಕ್ನಿಕಲಿ ಬಗ್ಗೆ ಹೇಳಲೇಬೇಕು. ಈ ಥರದ ಸಿನಿಮಾಗಳಿಗೆ ನೀವು ನಾನು ಆಗಲೇ ಹೇಳ್ದಂಗೆ ಮೇಕಿಂಗ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಸೊ ಸಿನಿಮಾಟೋಗ್ರಾಫರ್ ಅವರು ಗುರುಪ್ರಸಾದ್ ತುಂಬ ಅದ್ಭುತವಾಗಿ ಕ್ಯಾಮ್ರಾ ಕೈಚಳಕವನ್ನು ತೋರಿದ್ದಾರೆ. ಹಾಗೆಯೇ ಇಲ್ಲಿ ಇಬ್ಬರು ಪ್ರವೀಣ್ ಮತ್ತು ಪ್ರದೀಪ್ ಅವರು ಸಂಗೀತದ ಎರಡು ಹಾಡುಗಳು ನಿಮಗೆ ಇಷ್ಟ ಆಗ್ತದೆ. ಉಳಿದಂತೆ ಬಹುತೇಕ ಟೆಕ್ನಿಷಿಯನ್ಸ್ ಕೂಡ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಇನ್ನು ರಾಕೇಶ್ ಆಚಾರ್ಯ ಅವರ ಹಿನ್ನೆಲೆ ಸಂಗೀತ ಕೂಡ ಇಲ್ಲಿ ನಿಮಗೆ ಸೌಂಡ್ ಮಾಡುತ್ತೆ. ಹಾಗೆಯೇ ಸುನಿಲ್ ಅವರ ಏನು ಕತ್ತರಿ ಪ್ರಯೋಗ ಇದೆಯಾ, ಆ ಪ ಕತ್ತರಿಯ ಕೆಲಸ ಇಡೀ ಸಿನಿಮಾದ ವೇಗವನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಹೇಳೋದಾದರೆ ಈ ವಾರ ರಿಲೀಸ್ ಆಗಿರ್ತಕ್ಕಂಥ Arasayyana Prema Prasanga ಒಂದು ಮಜಬೂತಾದ, ಒಂದು ನಗಿಸಬಹುದಾದಂಥ ಮತ್ತು ಈ ರೀತಿಯೂ ಕೂಡ ಲವ್ ಮಾಡಬಹುದೇ ಅನ್ನುವಂಥ ಒಂದು ಕತೆ ಆ ಹಿಡ್ಕೊಂಡು ಬಂದಿರತಕ್ಕಂಥ ಸಿನಿಮಾ. ಓವರಾಲ್ ಆಗಿ ಹೇಳೋದಾದರೆ ಇದೊಂದು ದೇಸಿತನದ ಸಿನಿಮಾ ಅಂತಲೇ ಹೇಳ್ಬೋದು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.